ಹಾಯ್ ಫ್ರೆಂಡ್ಸ್, welcome to ಶಿಕ್ಷಕ ಆಕಾಂಕ್ಷಿಗಳು. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರ ಅತ್ಯಂತ ಶೀಘ್ರದಲ್ಲಿ ಒಂದು ನೇಮಕಾತಿ ಅಧಿಸೂಚನೆ ಹೊರಡಿಸಲಿದೆ. ಅದು HSTR ಆಗಿರ್ಬೋದು ಮತ್ತು GPSTR ಆಗಿರ್ಬೋದು. ಸೊ ಈಗಾಗಲೇ ಹೇಳಿರುವ ಹಾಗೆ GPSTRನಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳನ್ನು ಇನ್ನೆರಡು ತಿಂಗಳಲ್ಲಿ ಒಂದು ನೇಮಕಾತಿ ಅಧಿಸೂಚನೆ ಹೊರಡಿಸುವುದರ ಮೂಲಕ ಭರ್ತಿ ಮಾಡಿಕೊಳ್ಳಲಾಗುವುದು ಅನ್ನೋದು ತಮಗೆಲ್ಲರೂ ಕೂಡ ಅದು ಗೊತ್ತಿರತಕ್ಕಂಥದ್ದು. ಸೊ ಒಂದೆರಡು ತಿಂಗಳು ವೇರಿಯೇಷನ್ ಆಗ್ಬೋದು, ಬಟ್ ಈ ವರ್ಷದ ಅಂತ್ಯದ ಒಳಗಾಗಿ ನೇಮಕಾತಿ ಅಧಿಸೂಚನೆಯಾಗಿ ಪರೀಕ್ಷೆ ಕೂಡ ನಡೆಯುವಂಥದ್ದು ಇರುವಂಥದ್ದು. ಸ್ನೇಹಿತರೆ, ಈ ಸಂದರ್ಭದಲ್ಲಿ ಹಲವಾರು ಅಭ್ಯರ್ಥಿಗಳ ಒಂದು ಪ್ರಶ್ನೆ ಇರತಕ್ಕಂಥದ್ದು, ಈ ಒಂದು GPSTRಗೆ ಸಂಬಂಧಪಟ್ಟಿರುವ ಹಾಗೆ ಏನು ಶಿಕ್ಷಕರ ಒಂದು ನೇಮಕಾತಿ ಪ್ರಕ್ರಿಯೆ ಇದೆ. ಈ ಒಂದು ಪ್ರಕ್ರಿಯೆಯಲ್ಲಿ ಏನು ಪದವಿಯ ಅಂಕಗಳನ್ನು ಮತ್ತು ಏನು B.Ed ಅಂಕಗಳನ್ನು ಪರಿಗಣಿಸ್ತಾ ಇದ್ದಾರೆ, ಅವೆರಡೂ ಕೂಡ ಪರಿಗಣಿಸಬೇಡಿ. ಕೇವಲ CETಗೆ ಸಂಬಂಧಪಟ್ಟಿರುವ ಹಾಗೆ ಅಂಕಗಳನ್ನು ಮಾತ್ರ ಈ ಒಂದು ನೇಮಕಾತಿಗೆ ಪರಿಗಣಿಸಿ ಅಂತಕ್ಕಂಥದ್ದು ಹಲವು ಅಭ್ಯರ್ಥಿಗಳ ಒಂದು ವಾದವಾಗಿರ್ತಕ್ಕಂಥದ್ದು. ಯಾಕಂತಂದರೆ ಈ ಹಿಂದೆ ಏನು ಒಂದು ಕೋವಿಡ್ ಸಂದರ್ಭದಲ್ಲಿ ಹೊರಬಂದಿರತಕ್ಕಂಥ ಏನು ಪದವೀಧರ ಮಿತ್ರರಿದ್ದಾರೆ, ಅವರೆಲ್ಲರ ಅಂಕಗಳು ಕೂಡ ಅತ್ಯಂತ ಹೆಚ್ಚಿನ ಪರ್ಸೆಂಟೇಜಲ್ಲಿರ್ತಕ್ಕಂಥದ್ದು. ಸೊ ಹಾಗಾಗಿ ಈ ಹಿಂದೆ ಉತ್ತೀರ್ಣರಾಗಿರ್ತಕ್ಕಂಥ ಏನು ಅಭ್ಯರ್ಥಿಗಳಿದ್ದಾರೆ, ಅವರ ಅಂಕಗಳು ಸ್ವಲ್ಪ ಅವರಿಗೆ ಇವರಿಗೆ ಕಂಪೇರ್ ಮಾಡಿದ್ರೆ ಕಡಿಮೆ ಇರ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ಮಾನ್ಯ ಏನು ಶಿಕ್ಷಣ ಸಚಿವರಿದ್ದಾರೆ, ಅವರಿಗೆ ಮನವಿಯನ್ನು ಕೂಡ ಈಗಾಗಲೇ ಕೊಟ್ಟಿರ್ತಕ್ಕಂಥದ್ದು. ಏನಂದರೆ, ಮುಂಬರ್ತಕ್ಕಂಥ GPSTR ನೇಮಕಾತಿಯಲ್ಲಿ ಮತ್ತು HSTR ನೇಮಕಾತಿಯಲ್ಲಿ CET ಅಂಕಗಳನ್ನು ನೀವು ಮಾತ್ರ ಪರಿಗಣಿಸಿ, ಡಿಗ್ರಿ ಮತ್ತು B.Ed ಅಂಕಗಳನ್ನು ಪರಿಗಣಿಸಬೇಡಿ ಅಂತಕ್ಕಂಥ ಮನವಿಯನ್ನು ಕೊಡಲಾಗಿದೆ ಸ್ನೇಹಿತರೆ. ಸೊ ಹಾಗಾಗಿ ಶಿಕ್ಷಣ ಸಚಿವರು ಕೂಡ ಈ ನಿಟ್ಟಿನಲ್ಲಿ ನಾವು ಕ್ರಮ ಕೈಗೊಳ್ತೇವೆ, ಅದರ ಬಗ್ಗೆ ನಿಮಗೆ ಕ್ಲಾರಿಫಿಕೇಶನ್ ಕೊಡ್ತೀವಿ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಯಾರೆಲ್ಲ GPSTR ಮತ್ತು HSTR ಆಕಾಂಕ್ಷಿಗಳು ಅವರೆಲ್ಲರೂ ಕೂಡ ಏನು ನಿಮ್ಮ ಒಂದು ಕ್ಷೇತ್ರದ ಏನು MLCಗಳಿದ್ದಾರೆ ಮತ್ತು ಏನು ಸಚಿವರಿದ್ದಾರೆ, ಶಾಸಕರಿದ್ದಾರೆ, ಅವರೆಲ್ಲರಿಗೂ ಕೂಡ ಮನವಿಯನ್ನು ಕೊಡಿ ಸ್ನೇಹಿತರೆ. ನೀವು ಮನವಿಯನ್ನು ಕೊಟ್ಟರೆ ಅವರು ಸರ್ಕಾರದ ಗಮನಕ್ಕೆ ತೆಗೆದುಕೊಂಡು ಬರ್ತಾರೆ. ಆ ನಿಟ್ಟಿನಲ್ಲಿ ಸರ್ಕಾರ ತದನಂತರದಲ್ಲಿ ಒಂದು ನೇಮಕಾತಿಯ ಅಧಿಸೂಚನೆಯನ್ನು ಹೊರಡಿಸಲಿಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಸೊ ಇದೆಲ್ಲರಿಗೂ ಕೂಡ ಒಪ್ಪಿಗೆ ಇದ್ದರೆ ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೇನಾದರೂ ನಿಮ್ಮ ಒಂದು ವ್ಯೂ ಇದ್ದರೆ, ಮತ್ತೇನಾದರೂ ನಿಮಗೆ ಸಂಬಂಧಪಟ್ಟಿರುವ ಹಾಗೆ ವಿಷಯಗಳಿದ್ದರೆ ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋನ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ವಿಡಿಯೋ ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಭೇಟಿ ಆಗ್ತೇನೆ. ಧನ್ಯವಾದ. ಶುಭ ದಿನ.